ಆಗಿದೆ ಹೇಳಿ ಸರ್.
ಸಿನಿಮಾದ ರೆಸ್ಪಾನ್ಸ್ ನೋಡಿ ತುಂಬ ಖುಷಿ ಆಗ್ತಿದೆ. ಬೇರೆ ಬೇರೆ ಕಡೆಯಿಂದ ಫೋನ್ ಮೂಲಕ ರೆಸ್ಪಾನ್ಸ್ ಬರ್ತಿದೆ, ಇಮೇಲ್ ಮೂಲಕ ಬರ್ತದೆ, ಮೆಸೇಜ್ ಮೂಲಕ ಬರ್ತದೆ, ಬೇರೆ ಬೇರೆ ರೀತಿಯಲ್ಲಿ ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ ಅಂತ ಸಿನಿಮಾ ಬರ್ತಾ ಇದೆ. ಇದನ್ನು ನ್ಯಾಷನಲ್ ಅವಾರ್ಡ್ ಕಳಿಸಿ ಅಂತಲೂ ಈಗಾಗಲೇ 29 ಅವಾರ್ಡ್ ಬಂದಿದೆ ನ್ಯಾಷನಲ್ ಲೆವೆಲಲ್ಲಿ, ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಕೂಡ. ಗೌರ್ಮೆಂಟ್ ಕೊಡುವ ಅವಾರ್ಡ್ಗೆ ಕಳಿಸಿ ಅಂತ ತುಂಬ ಹೇಳ್ತಾ ಇದ್ದಾರೆ. ಒಂದು ಒಳ್ಳೆ ಸಿನಿಮಾ ಮಾಡಿದ್ದೇವೆ ಅಂತ ಎದೆ ತಟ್ಟಿ ಹೇಳ್ಬೋದು ಅಂತ ಬೇರೆಯವರು ನಮಗೆ ಹೇಳಿರೋದು. ತುಂಬ ಖುಷಿ ಆಗ್ತಿದೆ ರೆಸ್ಪಾನ್ಸ್ ನೋಡಿ.
ಬೆಸ್ಟ್ ಕಾಮೆಂಟ್ ಯಾವ್ದು ಬಂತು ನಿಮಗೆ ಇವಾಗ?
ಇದೇ ಒಳ್ಳೆ ಸಿನಿಮಾ ಮಾಡಿದ್ದೀರಿ ಅಂತ ನೀವು ಎದೆ ತಟ್ಟಿ ಲೈಫ್ ಲಾಂಗ್ ಹೇಳ್ಕೋಬಹುದು ಅಂತ ಒಂದು ಏನು ಕೊಟ್ಟಿದ್ದಾರೆ, ಒಂದು ಅವರು ಹೇಳಿದ್ದಾರೆ. ಅದೇ ನನಗೆ ಬೆಸ್ಟ್ ಕಮೆಂಟ್ಸ್. ಯಾಕಂದರೆ ಇದು ಎವರ್ ಗ್ರೀನ್ ಸಿನಿಮಾ. ನಾಳೆನೂ ಇದು ನೋಡಿದಾಗ್ಲೂ ಹಾಗೇನೆ ತುಂಬ ಸಲ ರಿಪೀಟ್ ರಿಪೀಟ್ ನೋಡಿದ್ರು, ನಾವೇ ಒಂದು 10 ಸಲ ನೋಡಿದ್ದೇವೆ. ನಮಗೆ ಎಲ್ಲಿಯೂ ಅದು ಸಿನಿಮಾ ಬೋರ್ ಅಂತ ಅನ್ನಿಸ್ಲಿಲ್ಲ, ಲ್ಯಾಗ್ ಅಂತ ಅನ್ನಿಸ್ಲಿಲ್ಲ, 2 ಗಂಟೆ ಹೆಂಗೆ ಹೋಯ್ತಂತ ಅನ್ನಿಸ್ಲಿಲ್ಲ. ಮತ್ತು ಟ್ರಾನ್ಸ್ಫಾರ್ಮೇಷನ್ ಸಿನಿಮಾ ಒಂದು ಈ ಕ್ಲಾಸ್ ಸಿನಿಮಾವನ್ನು ಹೆಂಗೆ ನಾವೊಂದು ಟ್ರಾನ್ಸ್ಫಾರ್ಮೇಷನ್ ಒಂದು ಹೊಸ ಪ್ರಯೋಗ ಎಕ್ಸ್ಪೆರಿಮೆಂಟಲ್ ನಾವು ಮಾಡಿದ್ದೇವೆ. ಜನ ಒಳ್ಳೆ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ, ಅದಕ್ಕೆ ಖುಷಿ ಇದೆ. ಮಂಗಳೂರಿನಲ್ಲಿ, ಈಗ ಹುಬ್ಳಿಯಲ್ಲಿ, ಬೆಳಗಾಮಿಂದ ರೆಸ್ಪಾನ್ಸ್ ಬರ್ತಾ ಇದೆ, ಇಲ್ಲಿ ಬೆಂಗಳೂರಿಂದನೂ ಬೇರೆ ಬೇರೆ ಮಾಲ್ಗಳಲ್ಲಿ ರೆಸ್ಪಾನ್ಸ್ ಬರ್ತಾ ಇದೆ. ಹೌಸ್ಫುಲ್ ಆಗಿ ಓಡ್ತಾ ಇದೆ ಕೆಲವು ಮಾಲ್ಗಳಲ್ಲಿ. ನೋಡಬೇಕು ಇವರು ಜನ ಹೇಗೆ ಮುಂದೆ ಇದನ್ನು ಕೊಂಡೋಗ್ತಾರೆ ಅನ್ನುವಂಥದ್ದು. ಸೊ ಖುಷಿ ಇದೆ.
ಸರ್, ಥಿಯೇಟರ್ಸ್ ಏನಾದ್ರು ಎಕ್ಸ್ಟೆಂಡ್ ಮಾಡೋ ಪ್ಲಾನ್ಸ್ ಏನಾದ್ರು ಇದೆಯಾ?
ಏನು
ಸ್ಕ್ರೀನ್ಸ್ ಏನೋ ಎಕ್ಸ್ಟೆಂಡ್ ಮಾಡೋ ಪ್ಲಾನ್ಸ್ ಇದೆಯಾ?
ಹಾಂ, ರೆಸ್ಪಾನ್ಸ್ ನೋಡಿ ಈಗ ನಾವೀಗ ಬ್ಯಾಂಗ್ಳೂರಲ್ಲಿ ಒಂದು 10-12 ಸ್ಕ್ರೀನಲ್ಲಿ ಮಾಡಿದ್ದೇವೆ. ಇದರ ರೆಸ್ಪಾನ್ಸ್ ನೋಡಿ ನಾವು ಎಕ್ಸ್ಟೆಂಡ್ ಮಾಡೋಣ. ಯಾಕಂದರೆ ಈ ಸಿನಿಮಾದ ಒಂದು ನಾವು ಯಾವ ಥರ ನೋಡಬೇಕಂದ್ರೆ, ಮಾಸ್ ಸಿನಿಮಾಕ್ಕೆ ಒಮ್ಮೆಲೆ ಮುತ್ಕೋತಾರೆ, ಒಮ್ಮೆಲೆ ಜಾರ್ಕೋತಾರೆ. ಇದಕ್ಕೆ ಒಂದು ಸ್ಲೋ ಆಗಿ ಒಂದು ಇಂಪ್ರೂವ್ ಆಗುತ್ತೆ. ಆ ಸ್ಲೋ ಆಗಿ ಇಂಪ್ರೂವ್ ಆದ ನಂತರ ಅದರ ರೆಸ್ಪಾನ್ಸ್ ನೋಡಿ ಏನ ಪ್ರೇರಣೆಗೆ ತಕ್ಕ ಪ್ರತಿಕ್ರಿಯೆ ಅಂತ ಹೇಳ್ತೇವೆ. ಆ ರೀತಿಯಲ್ಲಿ ನಾವು ಆ್ಯಕ್ಷನ್ ತಗೋತೇವೆ.
ಇದು ಸರ್, ಎಷ್ಟು ಥಿಯೇಟರ್ ಅಲ್ಲಿ ಇದೆ ಈಗ? ಯಾಕಂದ್ರೆ ಇವತ್ತು ದೊಡ್ಡ ಮನೆ ಸಿನಿಮಾ ರಿಲೀಸ್ ಆಗಿದೆ, ಅಂದ್ರೆ ಯುವ ಸಿನಿಮಾ ರಿಲೀಸ್ ಆಗಿದೆ. ಸೊ ಅದು ನಿಮ್ಗೆ ಏನಾದ್ರು ಥಿಯೇಟರ್ಸ್ ಯಾವ ತರ ರೆಸ್ಪಾನ್ಸ್ ಇದೆ ಅಂತ?
ಥಿಯೇಟರ್ಸ್ ಒಂದು 42 ಸಿನಿಮಾ ಥಿಯೇಟರ್ನಲ್ಲಿ ಆಲ್ರೆಡಿ ಸ್ಕ್ರೀನಿಂಗ್ ಆಗ್ತಾ ಇದೆ, ಇವತ್ತು ಶೋಯಿಂಗ್ ಆಗ್ತಾ ಇದೆ. ಹೌದು, ಇಫೆಕ್ಟ್ ಇದೆ, ಅದರ ಸಿನಿಮಾದ ಇಫೆಕ್ಟ್ ಇದೆ, ಇಲ್ಲ ಅಂತ ಹೇಳಲಿಕ್ಕಾಗಲ್ಲ. ಆದರೂ ಅದನ್ನು ಖುಷಿನೇ ನಮಗೆ. ಅವರು ಒಂದು ಮಾಸ್ ಸಿನಿಮಾಕ್ಕೆ ಆ ಥಿಯೇಟರ್ಗಳು ಅವ್ರಿಗೆ ಇನ್ಕಮ್ಮು, ಮತ್ತು ಅವ್ರಿಗೆ ಪಾಪ್ಕಾರ್ನ್ ಹೋಗಬೇಕು, ಕಾಫಿ ಹೋಗಬೇಕು, ಇಂಥದ್ದೆಲ್ಲ ಇರುತ್ತೆ. ಬರೀ ಸಿನಿಮಾ ಮಾತ್ರ ಅಲ್ಲ, ಅದೊಂದು ಬಿಸ್ನೆಸ್ ಕೂಡ. ಹಾಗೆ ಸ್ವಲ್ಪ ಥಿಯೇಟರ್ ಸ್ವಲ್ಪ ಕಡಿಮೆ ಆಗಿದೆ, ಬಟ್ ಸ್ಲೋಲಿ ಇದು ಇಂಪ್ರೂವ್ ಆಗ್ಬೋದು.
Okay sir.